ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. 2024ರ ಆಗಸ್ಟ್ ತಿಂಗಳದ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ಗಂಗಣಪತಯೇ ನಮಃ. ಮಿಥುನ ರಾಶಿಯ ಫಲಾಫಲಗಳದ್ದ ಆಗಸ್ಟ್ ತಿಂಗಳದನ್ನು ಚಿಂತನೆ ಮಾಡೋಣ. ನೋಡಿ, ಮಿಥುನ ರಾಶಿಯಿಂದ ಮೂರನೇ ಮನೆ ಅಂದರೆ ಕರ್ಕಾಟಕ ರಾಶಿಯಲ್ಲಿ ರವಿಗ್ರಹ ಮತ್ತು ಬುಧಗ್ರಹ ಮತ್ತು ಶುಕ್ರಗ್ರಹ ಇರುವಂಥದ್ದು. ಹಾಗೆ ಕನ್ಯಾ ರಾಶಿಯಲ್ಲಿ ಕೇತುಗ್ರಹವು ಕೂಡ ಇರುವಂಥದ್ದು. ಹಾಗೆ ಕುಂಭರಾಶಿಯಲ್ಲಿ ಶನಿ, ಮೀನರಾಶಿಯಲ್ಲಿ ರಾಹು, ವೃಷಭ ರಾಶಿಯಲ್ಲಿ ಕುಜಗ್ರಹ ಮತ್ತು ಗುರುಗ್ರಹ ಹೇಳತಕ್ಕಂಥದ್ದು. ಸಾಮಾನ್ಯವಾಗಿ ಮಿಥುನ ರಾಶಿಯವರಿಗೆ ದುಸ್ವಭಾವದ ರಾಶಿಗಳಾಗಿರುತ್ತೆ ಹೇಳತಕ್ಕಂಥದ್ದು. ಹಾಗೆ ಮೂರನೇ ಮನೆ ರವಿ, ಬುಧ ಮತ್ತು ಶುಕ್ರ ಗ್ರಹಗಳು ಮೂರನೇ ಮನೆಯಲ್ಲಿ, ಅದು ಕರ್ಕಾಟಕ ರಾಶಿಯಲ್ಲಿ ಇರೋದರಿಂದ ಮೂರು ಗ್ರಹದ ಯೋಗವೂ ಕೂಡ ಉಂಟಾಗತ್ತೆ. ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ. ಹಾಗೆ ನಾಲ್ಕನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಕೇತುಗ್ರಹ. ನೋಡಿ, ಅದು ಈ ನಾಲ್ಕನೇ ಮನೆ ಚತುರ್ಥ ಗ್ರಹ ಕೇತುಗ್ರಹ ಮಾರಕಾದಿ ಯೋಗಗಳು ಹೇಳ್ತಕ್ಕಂಥದ್ದು. ಏನು ಮಾರಕ ಕೊಡ್ತಾನೆ? ಮನಸ್ಸು ತುಂಬ ಚಂಚಲ ಆಗ್ತಾ ಇರ್ತಕ್ಕಂಥದ್ದು, ಜೀವನವೇ ಬೇಡ ಹೇಳ್ತಕ್ಕಂಥದ್ದು, ಕೆಲಸ ಕಾರ್ಯದಲ್ಲೆಲ್ಲೂ ಕೂಡ ತುಂಬ ಕಷ್ಟ ಆಗ್ತಾ ಇರ್ತಕ್ಕಂಥದ್ದು, ಹತ್ತತ್ತು ರೂಪಾಯಿಗೂ ಕೂಡ ಕಷ್ಟಪಡುವಂತಹ ಒಂದು ಸಮಸ್ಯೆ ಉದ್ಭವಿಸುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ವಿಪರೀತ ಶತ್ರುಗಳ ಕಾಟ, ಅಕ್ಕಪಕ್ಕದವರಿಂದ ಕಿರಿಕಿರಿ ಆಗೋದು, ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳಿಸ್ಕೊಳ್ಬೇಕು, ಕೆಟ್ಟ ಕೆಟ್ಟ ರೀತಿಯ ತೊಂದರೆಗಳು ಉಂಟಾಗ್ತಾ ಇರ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳಲ್ಲೂ ಕೂಡ ಉದ್ಭವಿಸ್ತಕ್ಕಂಥದ್ದು. ಹಾಗೆ ಮಿಥುನ ರಾಶಿಯಲ್ಲಿ ಕುಜ ಮತ್ತು ಗುರು 12ನೇ ಮನೆ ನಷ್ಟ ಸ್ಥಾನದಲ್ಲಿರ್ತಕ್ಕಂಥದ್ದು.
ಎಲ್ಲೋ ಒಂದು ಕಡೆ ಯಾರ್ದೋ ಮಾತನ್ನು ಕೇಳಿಕೊಂಡು ಯಾವುದೋ ವ್ಯವಹಾರ ಮಾಡಲಿಕ್ಕೆ ಹೋಗಿದ್ದೀರಿ, ಸಾಲ. ಹೀಗೆ ಮಿಥುನ ರಾಶಿಯವರಿಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತೆ ಹೇಳ್ತಕ್ಕಂಥದ್ದು. ಶತ್ರುಗಳನ್ನು ನಂಬಿ ಅವರು ಯಾವತ್ತೂ ನಿಮಗೆ ಮೋಸ ಮಾಡ್ತಾರಂತ ಗೊತ್ತಿದೆ ನಿಮಗೆ, ಆದರೂ ಕೂಡ ನಿಮಗೆ ನಂಬಿ ಅವರನ್ನು ನಂಬಿ ಹಣವನ್ನು ಕೊಟ್ಟಿರ್ತೀರಿ. ಎಲ್ಲೋ ಒಂದು ಕಡೆ ಹಣದ ವ್ಯವಹಾರವನ್ನು ಮಾಡ್ತಿರ್ತೀರಿ. ಸೈಟು ಅಥವಾ ಮನೆ, ಜಮೀನು ಈ ಥರದಕ್ಕೇನೋ ದುಡ್ಡು ಕೊಟ್ಟು ತುಂಬ ಸಮಸ್ಯೆಯಲ್ಲಿ ಸಿಕ್ಕಿ ಒದ್ದಾಡ್ತಾ ಇರ್ತೀರಿ. ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸ್ತಾ ಇರುತ್ತೆ. ಹೀಗೆ ನಾನಾ ಥರದ ಒಂದಷ್ಟು ವ್ಯಾಧಿಗಳು ಉಂಟಾಗ್ತಾ ಇರುತ್ತೆ. ಶರೀರದಲ್ಲಿ ಕೂಡ ಸೌಖ್ಯ ಇರಲ್ಲ. ನೋಡಿ, ನೀವು ಆಸ್ಪತ್ರೆಗೆ ಹೋಗ್ತೀರಿ, ಡಾಕ್ಟರ್ ಹತ್ರ ತೋರಿಸ್ತೀರಿ, ಆ ಡಾಕ್ಟರ್ಗಳು ಏನೂ ಕಾಯಿಲೆ ಇಲ್ಲ ಅಂತ ಹೇಳ್ತಾರೆ. ಅನೇಕ ದಿನಗಳಿಂದ ಈ ಥರದ ಒಂದಷ್ಟು ಬಾಧೆ ನಿಮಗೆ ಕಾಡಿಸ್ತಾ ಇರ್ತಕ್ಕಂಥದ್ದು, ರೋಗದ ಬಾಧೆ ಹೇಳ್ತಕ್ಕಂಥದ್ದು. ಹೀಗೆ ಈ ಥರದ ಇವೆಲ್ಲವೂ ಕೂಡ ಸಮಸ್ಯೆಗಳಿಂದ ಬರ್ತಾ ಇರ್ತಕ್ಕಂಥದ್ದು, ತೊಂದರೆಗಳು ಬರ್ತಾ ಇರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಇರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಆಗಸ್ಟ್ ತಿಂಗಳದ ಮಧ್ಯಭಾಗದಲ್ಲಿ ಆಕಸ್ಮಿಕವಾಗಿ ಸ್ತ್ರೀಯರಿಂದ ಧನಾಗಮನ ಉಂಟಾಗತ್ತೆ. ನೀವು ಯಾರನ್ನು ನಂಬ್ಕೊಂಡಿರ್ತೀರಿ, ಯಾರ ಹತ್ರ ಸಹಾಯವನ್ನು ಪಡ್ಕೊಂಡಿರ್ತೀರಿ ಅಂಥವರು ನಿಮಗೆ ಸಹಾಯವನ್ನು ಮಾಡ್ತಾರೆ. ಎಲ್ಲೋ ಒಂದು ಕಡೆ ಅನೇಕ ಧನ ಆಗಮನ ಉಂಟಾಗತ್ತೆ ಹೇಳ್ತಕ್ಕಂಥದ್ದು, ಬಹು ದ್ರವ್ಯ ಪ್ರಾಪ್ತಿ ಆಗತ್ತೆ ಹೇಳ್ತಕ್ಕಂಥದ್ದು. ಅದರಿಂದ ಒಂದಷ್ಟು ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಕೊಂಡು ನಿಮ್ಮ ವ್ಯವಹಾರಗಳನ್ನೆಲ್ಲ ರೂಪಿಸ್ಕೊಳ್ಳಿಕ್ಕೂ ಕೂಡ ಉಂಟಾಗ್ತಾ ಇರುತ್ತೆ ವೀಕ್ಷಕರೇ. ಹೀಗೆ ಈ ಥರದ ಒಂದಷ್ಟು ಯೋಗಗಳು ಕೂಡ ಮಧ್ಯಭಾಗದಲ್ಲಿ ಬರ್ತಕ್ಕಂಥದ್ದು. ಇನ್ನು ನಿಮ್ಮ ನಿಮ್ಮ ಜಾತಕಗಳು, ನಕ್ಷತ್ರಗಳು, ದಶಾಸಂಧಿ ಈ ಥರದ ಒಂದಷ್ಟು ಇದೆ. ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಬೇಕು. ನೇರವಾಗಿ ಬಂದರೆ ಇವೆಲ್ಲವೂ ಕೂಡ ಸೂಕ್ತವಾಗಿ ಪರಿಶೀಲನೆ ಮಾಡಿ ಏನು ಎತ್ತ ಹೇಳ್ತಕ್ಕಂಥದ್ದು ವಿವರಿಸಲಿಕ್ಕೆ ಅನುಕೂಲವಾಗುತ್ತೆ. ವೀಕ್ಷಕರೇ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.